ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ನಾನಿವತ್ತು ಬ್ಲಾಗ್ ಏನು ಮಾಡ್ತಾ ಇಲ್ಲ, ಏನಕ್ಕೆ ಅಂದರೆ ದಿನ ಬ್ಲಾಗ್ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತೇಳಿ. ಇವತ್ತು ನಿಮಗೆ ಯೂಸ್ ಆಗೋವಂಥ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ. ದೀಪಗಳು ತುಂಬ ಕಪ್ಪಾಗಿದೆ, ಹಳೇದಾಗಿದೆ ಅಂತ ಹೇಳಿದಾಗ ಅದನ್ನು ಯಾವ ರೀತಿ ವಾಶ್ ಮಾಡಬೇಕಂದ್ರೆ ತೊಳಿಬೇಕು ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ತುಂಬ ಸುಲಭ, ಇದನ್ನು ತೊಳೆಯೋದಕ್ಕೆ ತುಂಬ ಕಷ್ಟಪಡೋವಂಥ ಅವಶ್ಯಕತೆ ಏನಿಲ್ಲ. ಮನೇಲೇ ಸಿಗುವಂಥ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ದೀಪಗಳನ್ನ ತೊಳಿಬೋದು. ಸೊ ಫಸ್ಟು ನಾನಿವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ದೀಪಗಳೆಲ್ಲ ಎಷ್ಟು ಕಪ್ಪಾಗಿದೆ ಅಂತ. ಸೊ ಫಸ್ಟು ನಾನಿವಾಗ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, ಅಂದರೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಅಡಿಗೆ ಸೋಡಾನ ಹಾಕ್ತಾಯಿದ್ದೀನಿ 1 ಸ್ಪೂನು. ನೆಕ್ಸ್ಟ್ ಇವಾಗ ಇದಕ್ಕೆ ಅರ್ಧ ಟೀ ಸ್ಪೂನು ಉಪ್ಪಿನ ಪುಡಿ ಅಂದರೆ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಇವಾಗ ಇದಕ್ಕೆ ಸ್ವಲ್ಪ ಸರ್ಪಿನ ಪುಡಿ ಹಾಗೆ ಸಬೀನ ಪೌಡ್ರನ್ನ ತಗೊಂಡಿದ್ದೀನಿ. ನಿಮ್ಮನೆ ಏನಾದರೂ ಸಬೀನ ಪೌಡ್ರು ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅವಾಗ ಸ್ವಲ್ಪ ಸರ್ಪಿನ ಪುಡಿನೇ ಜಾಸ್ತಿ ಹಾಕಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ. ನೀರು ಎಷ್ಟು ಹಾಕಬೇಕು ಅಂತ ಅಂದರೆ ದೀಪಗಳು ನೀರೊಳಗಡೆ ಮುಳುಗಬೇಕು ಅಷ್ಟು ಹಾಕಬೇಕು ನೀರನ್ನ. ಏನಕ್ಕಂದರೆ ಒಂದು 10 ನಿಮಿಷ ನೀರೊಳಗಡೆನೆ ಬಿಡಬೇಕು, ಅದಕ್ಕೋಸ್ಕರ. ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಇವಾಗ ನಾನು ದೀಪ ಎಲ್ಲನೂ ಈ ನೀರೊಳಗಡೆ ಹಾಕ್ತಾಯಿದ್ದೀನಿ. ಸೊ ನಾನು ಬೌಲು ಸ್ವಲ್ಪ ಚಿಕ್ಕ ತೊಗೊಬಿಟ್ಟಿದ್ದೀನಿ, ಆ ಪ್ಲೇಟ್ನ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾನು ಮತ್ತೆ ಇನ್ನೊಂದು ಪಾತ್ರೆನ ತಗೊಂಡು ಅದಕ್ಕೆ ಇಲ್ಲಿ ದೀಪ ಮತ್ತು ನೀರನ್ನೆಲ್ಲ ಹಾಕ್ತಾಯಿದ್ದೀನಿ. ಕೆಲವೊಂದು ಸಲ ವೀಡಿಯೋ ಮಾಡಬೇಕಾದ್ರೆ ಅರ್ಜೆಂಟಲ್ಲಿ ಯಾವ ಪಾತ್ರೆ ತಗೋತೀನಿ ಅನ್ನೋದೇ ಮರ್ತೋಗ್ಬಿಡುತ್ತೆ. ಸೊ ಇದು ಸ್ವಲ್ಪ ಚಿಕ್ಕದಾಗೋಯ್ತು, ನಾನು ಅದಕ್ಕೆ ಇನ್ನೊಂದು ಪಾತ್ರೆಗೆ ಅದೇ ನೀರನ್ನ ಮತ್ತೆ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಬೇಕು. ಏನಕ್ಕೆ ಹುಣ್ಸೆಹಣ್ಣು ಹಾಕಬೇಕು ಅನ್ನೋದು ಮುಂದೆ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇವಾಗ ಇದನ್ನು ಒಂದು 10 ನಿಮಿಷ ಬಿಟ್ಬಿಡಬೇಕು. ಇವಾಗ ಏನಾದರೂ ನೀವು ಮನೆ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಈ ರೀತಿ ಮಾಡಿಬಿಟ್ಟು ನೀವು ಮನೆ ಕೆಲಸನ ಮಾಡ್ಬೋದು. ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಬಂದು ದೀಪಗಳನ್ನ ತೊಳಿಬೋದಿಲ್ಲ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಈ ರೀತಿ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನೀಟಾಗೆಲ್ಲ ಕ್ಲೀನಾಗಿರುತ್ತೆ, ಬಂದು ನೀವು ದೀಪನ ಹಚ್ಬೋದು. ನೀವು ಒಂದ್ಸಲ ಮನೇಲಿ ನಾನು ಹೇಳಿರೋ ರೀತಿಯೇ ಫಾಲೋ ಮಾಡಿ, ನಿಜವಾಗ್ಲೂ ಪಾತ್ರೆಗಳು ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನೋಡಿ, ಇವಾಗ ಒಂದು 10 ನಿಮಿಷ ನೀರಲ್ಲೇ ಬಿಟ್ಬಿಟ್ಟಿದ್ದೆ ನಾನು. ಈಗ 10 ನಿಮಿಷ ಆದಮೇಲೆ ನೀರೊಳಗಡೆ ಹುಣ್ಸೆಹಣ್ಣು ಹಾಕಿದ್ನಲ್ಲ, ಅದೇ ಹುಣ್ಸೆಹಣ್ಣ ತಗೊಂಡು ಇವಾಗ ದೀಪಗಳನ್ನೆಲ್ಲ ಬೆಳಗ್ತಾ ಇದ್ದೀನಿ. ಆವಾಗಲೇ ಏನಕ್ಕೆ ಹುಣ್ಸೆಹಣ್ಣ ನೀರೊಳಗಡೆ ಹಾಕಿ ಅಂತ ಹೇಳಿದೆ ಅಂದರೆ, ಹುಣ್ಸೆಹಣ್ಣು ನೀರೊಳಗಡೆ ಚೆನ್ನಾಗಿ ಉಂಡ್ರೆ ಸೊ ದೀಪಗಳನ್ನ ಬೆಳಗುವಾಗ ತುಂಬ ಈಸಿ ಆಗುತ್ತೆ ಮತ್ತು ದೀಪಗಳು ಬೇಗ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಏಕೆಂದರೆ ಕೆಲವೊಂದು ಸಲ ಹುಣ್ಸೆಹಣ್ಣು ತುಂಬ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದು ತುಂಬ ಡಿಸ್ಟರ್ಬ್ ಮಾಡ್ತಾನೆ ಇದ್ದಾನೆ. ಅವನಿಗೆ ಹೇಳಿದ್ರೆ ಅರ್ಥನೇ ಆಗ್ತಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಮನೇಲಿ ಯಾರೂ ಇಲ್ಲ ದೊಡ್ಡವರು ನೋಡ್ಕೊಳ್ಳೋದಕ್ಕೆ, ನಾನೇ ನೋಡ್ಕೋಬೇಕಲ್ಲ. ಸರಿ ಆಯಿತು ಕೂತ್ಕಪ್ಪ ಅಂತ ಹೇಳಿದೆ. ಇನ್ನು ಅವನಿಗೆ ನಾನು ಬೈದರೂ ಅರ್ಥ ಆಗಲ್ಲ, ಹೊಡೆದ್ರೂ ಅರ್ಥ ಆಗಲ್ಲ, ಇನ್ನೂ ಚಿಕ್ಕವನಲ್ವ, 3 ವರ್ಷ ಅಲ್ವಾ, ಅದಕ್ಕೆ. ಇವಾಗ ನೋಡಿ ನೀಟಾಗಿ ಎಲ್ಲ ಪಾತ್ರೆಗಳನ್ನು ಈ ರೀತಿ ಹುಣ್ಸೆಹಣ್ಣು ಹಚ್ಚಿ ಬಿಡಬೇಕು. ಅವನಿಗೆ ನಾನು ಹೇಳ್ತಾನೆ ಇದ್ದೀನಿ, ವೀಡಿಯೋದಲ್ಲಿ ನೀನೇ ಬರ್ತಾ ಇದೀಯಾ ಬಾ ಸೈಡ್ಗೆ ಅಂತ. ಅವ್ನು ಕೇಳ್ತಾನೇ ಇಲ್ಲ ಪಾಪ. ಇವಾಗ ವಿಡಿಯೋದಲ್ಲಿ ನೀವೇ ನೋಡ್ತಾ ಇರ್ಬೋದು ಪಾತ್ರೆಗಳೆಲ್ಲ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳಿತಿದೆ ಅಂತ. ಫಸ್ಟು ದೀಪಗಳೆಲ್ಲ ಯಾವ ರೀತಿ ಕಪ್ಪು ಬ್ಲ್ಯಾಕ್ ಆಗಿತ್ತು ಅಂತ ಹೇಳಿ ಇವಾಗ ನೋಡಿ ಕಪ್ಪಿರೋ ದೀಪ ಎಲ್ಲ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತ. ಸೊ ತುಂಬ ಮನೇಲಿ ಕೆಲಸ ಇದೆ, ಟೈಮ್ ಇಲ್ಲ ಅಂತ ಹೇಳಿದಾಗ ಈ ರೀತಿ ನೀವು ಮಾಡ್ಕೋಬೋದು, ಟೈಮ್ ತುಂಬ ಸೇವ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೊಸ ಹೊಸ ಟಿಪ್ಸ್ಗಳನ್ನ ನಿಮಗೆ ಯೂಸ್ ಆಗೋಂಥ ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. Thank you.